ಬೇರೆ ಬೇರೆ ಕೆಲಸ ಮಾಡುವಂಥ ವ್ಯಕ್ತಿಗಳನ್ನ ಐಡೆಂಟಿಫೈ ಮಾಡ್ತಾರೆ. ಆದರೆ ಸರಿಯಾದ ರೀತಿಯಾದಂಥ ಸರ್ವೆ ನಿಮ್ಮ ಸಫಾಯಿ ಕರ್ಮಚಾರಿಗಳಿಗೆ ಇಲ್ಲಿವರೆಗೂ ಆಗಿಲ್ಲ. ನಾವು ಹೇಳ್ತೀವಿ, ಅಧಿಕಾರಿಗಳಾಗಿ ನಾವು ಹೇಳ್ತೀವಿ, ನಾವು ಸಕ್ಕಿಂಗ್ ಅಂಡ್ ಜೆಟ್ಟಿಂಗ್ ಮಿಷಿನ್ಸ್ನ ಇಂಟ್ರೊಡ್ಯೂಸ್ ಮಾಡಿದ್ವಿ, ಮ್ಯಾನ್ಯುವಲ್ ಸ್ಕ್ಯಾವೆಂಜಿಂಗ್ ಸ್ಕ್ಯಾವೆಂಜಿಂಗ್ ಆಗ್ತಾ ಇದೆ. ಹಳ್ಳಿಗಳಲ್ಲಿ ಯಾವುದೇ ಸಕ್ಕಿಂಗ್ ಜೆಟ್ಟಿಂಗ್ ಮಿಷಿನ್ ಹೋಗೋದಿಲ್ಲ. ಆಮೇಲೆ ಬೆಂಗಳೂರು ಅಂತ ನಗರ, ಮೈಸೂರು ಅಂತ ನಗರ, ಬೆಳಗಾವಿ, ಗುಲ್ಬರ್ಗ ಕಾರ್ಪೊರೇಷನ್ಗಳಲ್ಲಿ ಸಕ್ಕಿಂಗ್ ಅಂಡ್ ಜೆಟ್ಟಿಂಗ್ ಮಿಷಿನ್ಸ್ ಇದಾವೆ. ನೀವು ಮುನ್ಸಿಪಾಲ್ಟಿಗೆ ಹೋದಾಗ, ಟೌನ್ ಪಂಚಾಯತಿಗೆ ಹೋದಾಗ, ಗ್ರಾಮ ಪಂಚಾಯತಿಗೆ ಹೋದಾಗ ಅಲ್ಲಿ ಸಕ್ಕಿಂಗ್ ಅಂಡ್ ಜೆಟ್ಟಿಂಗ್ ಮಿಷಿನ್ಸ್ ಇರೋದಿಲ್ಲ. ಮ್ಯಾನ್ಯುವಲ್ ಸ್ಕ್ಯಾವೆಂಜಿಂಗ್ ನಡೆಯೋದಲ್ಲಿ. ಅಂಥ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ನ ಐಡೆಂಟಿಫೈ ಮಾಡಬೇಕು ಅಂತ ಹೇಳಿದಾಗ ಅಧಿಕಾರಿಗಳು ಹೆದರ್ಕೊಳ್ತಾರೆ. ಯಾಕೆ ಹೆದರ್ಕೊಳ್ತಾರೆ ಅಂದರೆ, ತಕ್ಷಣ ಅಂಥ ಸ್ಕ್ಯಾವೆಂಜಿಂಗ್ನ ಸ್ಟಾಪ್ ಮಾಡಬೇಕು, ನೀವು ಅವ್ರಿಗೆ ಒಂದು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು, ಅವ್ರಿಗೆ ರಿಹಾಬಿಲಿಟೇಷನ್ ಮಾಡಬೇಕು ಅಂತ. ಅವರು ಸ್ಟಾಪ್ ಮಾಡಿ ಅಂತ ಹೇಳಿದ ಕೂಡಲೇ what is the alternative? There is no alternative. ಗ್ರಾಮ ಪಂಚಾಯತ್ಗಳಲ್ಲಿ, ಟೌನ್ ಪಂಚಾಯತ್ಗಳಲ್ಲಿ, ಮುನ್ಸಿಪಾಲ್ಟಿಗಳಲ್ಲಿ there is no alternative. Alternative ಇಲ್ಲದೇ ಇರೋದ್ರಿಂದ ಏನಾಗ್ತದೆ, ಮ್ಯಾನ್ಯುವಲ್ ಸ್ಕ್ಯಾವೆಂಜಿಂಗ್ ನಡೀತಾ ಇದೆ. ಅದನ್ನು ನಾವು ಯಾವ ರೀತಿ ತಡಿಬೇಕು ಅಂತ ಹೇಳಿ ಹೇಳ್ಬೇಕಾದ್ರೆ, ಇವತ್ತು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೂಡ ನಾವು ಸಕ್ಕಿಂಗ್ ಅಂಡ್ ಜೆಟ್ಟಿಂಗ್ ಮೆಷಿನ್ಸ್ನ ಇಂಟ್ರೊಡ್ಯೂಸ್ ಮಾಡಬೇಕು. ಅಟ್ಲೀಸ್ಟ್ ತಾಲೂಕಾ ಮಟ್ಟದಲ್ಲಿ ನಾವು ಸಕ್ಕಿಂಗ್ ಅಂಡ್ ಜೆಟ್ಟಿಂಗ್ ಮೆಷಿನ್ಸ್ನ ಇಂಟ್ರೊಡ್ಯೂಸ್ ಮಾಡಿದ್ರೆ ಇದು ಸರಿ ಹೋಗುತ್ತೆ. ಇವತ್ತು ನಮ್ಮ ದೇಶದಲ್ಲಿ ಅಭಿವೃದ್ಧಿ ಹೊಂದ್ತಾ ಇದ್ದೀವಿ, ಎಲ್ಲ ಕಡೆ ವಾಟರ್ ಸಪ್ಲೈ ಬರ್ತಾ ಇದೆ, ಯು ಜಿ ಡಿ ಬರ್ತಾ ಇದೆ. ಬಟ್ ಅದಕ್ಕೆ ತಕ್ಕಂತೆ ಮ್ಯಾನ್ಯುವಲ್ ಸ್ಕ್ಯಾವೆಂಜಿಂಗನ್ನು ನಿಲ್ಲಿಸೋದಕ್ಕೆ ಏನೇನು ಮಾಡಬೇಕು ಅಂತ ಕೆಲಸಗಳಾಗ್ತಾ ಇದೆ. ಒಂದು ಆಯಿತು, ಮ್ಯಾನ್ಯುವಲ್ ಸ್ಕ್ಯಾವೆಂಜಿಂಗ್ ಆಗ್ತಾ ಇದೆ, ಕೆಲವೊಂದು ಐಡೆಂಟಿಫೈ ಮಾಡಿ ಪ್ರಮುಖವಾಗಿ ಅವ್ರಿಗೊಂದು ಮೂರು ಪ್ರಮುಖವಾದಂಥ ಬೇಡಿಕೆಗಳಿದ್ದಾವೆ. ಏನು ಬೇಡಿಕೆಗಳಂದರೆ, ಅವ್ರಿಗೆ ಶಿಕ್ಷಣ ಕೊಡಿ, ಅವ್ರ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಿ, ಅವ್ರಿಗೆ ಪ್ರಯಾರಿಟಿ ಅಲಾಟ್ಮೆಂಟ್ ಆಫ್ ಸೀಟ್ಸ್ ಕೊಡಿ, ಆಮೇಲೆ ಅವ್ರಿಗೆ ಒಳ್ಳೆ ಆರೋಗ್ಯದ ದೃಷ್ಟಿಯಿಂದ ಒಳ್ಳೆ ಆರೋಗ್ಯ ಕೊಡುವಂಥ ಕೆಲಸವನ್ನು ಮಾಡಿ, ಅವ್ರಿಗೆ ಒಂದು ಹೆಲ್ತ್ ಕಾರ್ಡ್ ಕೊಟ್ಟು ಯಾವುದೇ ಅವ್ರಿಗೆ ಅನೇಕ ಜನ ಸಫಾಯಿ ಕರ್ಮಚಾರಿಗಳಿಗೆ ಯಾವುದೇ ಒಂದು ರೀತಿ ಅವ್ರಿಗೆ ಆರೋಗ್ಯ ಸಮಸ್ಯೆಗಳು ಬಂದೇ ಬರ್ತವೆ. ಯಾಕಂದರೆ ಅವರು ಅನ್ಹೈಜಿನಿಕ್ ವರ್ಕ್ ಮಾಡ್ತಾ ಇರೋದ್ರಿಂದ ಆರೋಗ್ಯ ಸಮಸ್ಯೆಗಳು ಬಂದೇ ಬರ್ತವೆ. ಅವ್ರಿಗೆ ಆರೋಗ್ಯ ನೋಡ್ಕೊಳ್ಳೋಕ್ಕೆ ಒಂದು ಹೆಲ್ತ್ ಕಾರ್ಡ್ ಕೊಟ್ಟು ಯಾವುದೇ ಹಾಸ್ಪಿಟ್ಲಲ್ಲಿ ಫ್ರೀ ಟ್ರೀಟ್ಮೆಂಟ್ ಕೊಡುವಂಥ ವ್ಯವಸ್ಥೆ ಆಗಬೇಕು. ಜೊತೆಗೆ ಅವರಿಗೆ ಮಕ್ಕಳಿಗೆಲ್ಲರೂ ಕೂಡ ಪೂರ್ಣ ಪ್ರಮಾಣ ಫ್ರೀ ಎಜುಕೇಷನ್ ಆಗಬೇಕು. ಅದು ಕೂಡ ಉತ್ತಮವಾದಂಥ ಸಂಸ್ಥೆ, ಉತ್ತಮವಾದ ಶಿಕ್ಷಣ ಸಂಸ್ಥೆ. ಸುಮ್ಮನೆ ಗೌರ್ಮೆಂಟ್ ಸ್ಕೂಲಲ್ಲಿ ಸೇರಿಸಿ ಅಂತಲ್ಲ, ಅವ್ರ ಪೇರೆಂಟ್ಸ್ ಎಲ್ಲಿ ಇಷ್ಟಪಡ್ತಾರೋ ಅಲ್ಲಿ ಕೊಟ್ಟು ಅವ್ರಿಗೆ ಅಡ್ಮಿಷನ್ ಕೊಟ್ಟು ಅಲ್ಲಿ ಫೀಸ್ ಪೇಮೆಂಟ್ ಮಾಡೋದು ಸರ್ಕಾರದ ಜವಾಬ್ದಾರಿ ಕೊಟ್ಟರೆ ಮಾತ್ರ ಸಾಧ್ಯ ಆಗುತ್ತೆ.
ಒಂದು ವಿಷಯ ಹೇಳ್ತೀನಿ ಸರ್, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸು ಅಂತ ನಾನು ಹನ್ನೊಂದು ವರ್ಷ ನನ್ನ ಜೀವನದಲ್ಲಿ ಒಂದು ಜೀವನ ಅಂತೀನಿ ಇದು.
ನನ್ನ ಜೀವನದಲ್ಲಿ ಒಂದು ಜೀವನ ನಾನು ನಡೆದಂತಹ ವಿನಯಗಳು ಬೇರೆ, ಮಾಡಿದಂಥ ರ ವಿಚಿತ್ರಗಳು ಬೇರೆ. ಹಿಂದೆಯೇ ಒಳ್ಳೆಯವರಿಂದ ಕಲ್ತಿದ್ದೆ ನಾನು, ಒಳ್ಳೆಯವರಿಂದ ಒಂದು ಮೂರ್ನಾಲ್ಕು ಜನದಿಂದ ಕಲ್ತಿದ್ದೆ. ಅವ್ರ ಮಾತುಗಳನ್ನು, ವಿನಯಗಳನ್ನು, ಮಾತುಗಳನ್ನು ನಾನು ಕಲಿತು ನಾನು ಇದನ್ನು ಮಾಡಿದ್ದೆ. ಒಂದು ವಿಷಯ ಹೇಳ್ತೀನಿ, ಒಳ್ಳೆಯದು ಕಲ್ತರೆ ಒಳ್ಳೆ ಜ್ಞಾನ, ಒಳ್ಳೆ ಮಾನವತ್ವ, ಒಳ್ಳೆ ಇದು ಒಂದು ಧೈರ್ಯ, ಒಂದು ಛಲ ಬರುತ್ತೆ. ಕಾರಣ ಏನಂದರೆ ಈ ಥರದ್ದು ಯಾವುದಾದ್ರೂ ತಗೊಳ್ಳಿ, ಒಂದು ಹಾಡು ಹಾಡಬೇಕಾದ್ರೆ ಒಂದು ಛಲ ಬೇಕು, ಒಂದು ರಾಜಕೀಯ ಮಾಡಬೇಕಾದ್ರೆ ಒಂದು ಛಲ ಬೇಕು, ಒಂದು ಯಾವುದಾದ್ರೂ ಮಾಡಬೇಕಾದ್ರೆ ಒಂದು ಛಲ ಬೇಕು. ಅದರಲ್ಲಿ ಒಂದು ನನಗೆ ಸಫಾಯಿ ಕರ್ಮಚಾರಿದಲ್ಲಿ ಒಂದು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಸಿಕ್ಕಿರೋದು ನಂದು ಅದೃಷ್ಟನೇ ಅಂತೀನಿ. ಇದು ಸಮಾನತೆ ಬೇಕು, ಮಾನವತ್ವದಲ್ಲಿ ಮಾನವರಿಗೆ ಒಂದು ಸಮಾನತ್ವವಾಗಿ ಬೇಕು ಅಂತ ಕೆಲವರು ಜನ ನನ್ನನ್ನು ಇದರಿಂದ ಮಾಡಿಸಿದ್ದಾರೆ. ಅವ್ರಿಗೂ ನನ್ನ ಧನ್ಯವಾದಗಳು. ಇದು ಒಂದು ಸಮಾನತೆ ಮುಂದಿನ ದಿನದಲ್ಲಾದರೂ ಕೂಡ ಸಿಗುತ್ತಾ ಅಂತ ನನ್ನ ನಂಬಿಕೆ ಸರ್.
ಸರ್, ಹಲವು ಹೋರಾಟಗಳ ಭಾಗಿಯಾಗಿದ್ದೀರಿ, ಸರ್ಕಾರ ಮನಮುಟ್ಟ ಕೆಲಸಗಳು ಮಾಡ್ತಿದೆ, ಅದ್ರ ಬಗ್ಗೆ ತಮ್ಮ ಒಲವು ಏನು ಸರ್? ಈ ಸತಿ ಹೋರಾಟ ನ್ಯಾಯ ನ್ಯಾಯ ಸಿಗುತ್ತಾ ಒಂದು?
ಸರ್, ಸಿಗಬೇಕಾಗಿದ್ರೆ ನಾನು ಕರೆಕ್ಟಾಗಿ ಹೇಳ್ಬೇಕಾ ಹೇಳ್ಬಾರ್ದೋ ಒಂದು ಗೊತ್ತಾಗ್ತಾಯಿಲ್ಲ ಸರ್. ಮೇನ್ ರಾಜಕೀಯಗಳು ಸರಿಯಾಗಿರಬೇಕು. ಯಾವ ರಾಜಕೀಯ ಸರಿ ಇದೆ? ಬಿ ಜೆ ಪಿ ಸರಿ ಇದೆಯಾ, ಕಾಂಗ್ರೆಸ್ ಸರಿದೆಯಾ, ಜೆ ಡಿ ಎಸ್ ಸರಿ ಇದೆ? ಅದು ಏನಂದರೆ ಇದು ವಾಲಿಬಾಲ್ ಥರ ಆಗೋಗ್ಬಿಟ್ಟಿದೆ, ಬಾಲ್ ಥರ ಆಗೋಗ್ಬಿಟ್ಟಿದೆ. ನಿಜವಾಗಲೂ ಇದು ಸರಿಯಲ್ಲ. ಮ ಈಗ ದೇವಸ್ಥಾನದಲ್ಲಿ ಹೋಗ್ರಿ, ಎಲ್ಲ ಜಾತಿಗಳು ಸೇರಿಕೊಂಡು ಒಂದು ಮನೋಭಾವದಿಂದ, ಆತ್ಮದಿಂದ ದೈವ ಸ್ವರೂಪವನ್ನು ಮಾಡ್ತಾರೆ, ಒಂದು ಆತ್ಮದಿಂದ. ಅದು ಎಂಥದ್ದು? ಒಬ್ಬ ಹಿಂದೂ ಆಗಲಿ, ಒಂದು ಕ್ರಿಶ್ಚಿಯನ್ಸ್ ಆಗಲಿ, ಯಾರನ್ನೇ ಆಗಲಿ, ಏಕೆ ಹೇಳಿ ಅದೆಲ್ಲ ಮಾಡೋದು? ಈಗ ಇದೆಯಾ ರಾಜಕೀಯ ವ್ಯಕ್ತಿಗಳಲ್ಲಿ ಸಮಾನತೆ ಎಲ್ಲಿ ಬರುತ್ತೆ? ನಮ್ಮ ಸಮಾನತೆ ಎಲ್ಲಿ ಬರುತ್ತೆ? ಈಗ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಅಂತ ಹೇಳಿದಾರಲ್ಲ, ಕೋಟಿ ಕೋಟಿ ಹಣ ಇದೆ, ತರಲಿಕ್ಕೆ ಇದೆ. ಈಗ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಕೋಟಿ ಹಣ ಎಲ್ಲಿಂದ ಬರುತ್ತೆ ಅಂದರೆ ಡೆಲ್ಲಿಯಿಂದ ಬರುತ್ತೆ, ಡೆಲ್ಲಿಯಿಂದ ಸ್ಟೇಟ್ ಗೌರ್ಮೆಂಟಿಗೆ ಬರುತ್ತೆ. ಇಬ್ಬರು ಅದು ಎರಡನ್ನೂ ಸೇರಿಸಿ ಈ ಸಮಾನತೆಯಿಂದ ತರಬೇಕು ಅಂತಲೇ ಅಲ್ವಲ್ಲ ಹೇಳಿರೋದು. ಅದನ್ನು ಇವರು ಅದನ್ನು ಸರಿ ಮಾಡ್ಬೇಕು ಸರ್. ಅದು ಯಾವ ಕಾಲಕ್ಕೆ ಬರುತ್ತೋ ಏನೋ ಗೊತ್ತಿಲ್ಲ. ಸುಪ್ರೀಂ ಕೋರ್ಟಿಗೆ ಆಲ್ರೆಡಿ ಕಳಿಸಿದ್ದೀನಿ ಸರ್. ಸುಪ್ರೀಂ ಕೋರ್ಟ್ಗೆ ಹೋಗಿದೆ, ಸುಪ್ರೀಂ ಕೋರ್ಟ್ಗೆ ಹೋಗಿದೆ. ಸುಪ್ರೀಂ ಕೋರ್ಟಿಂದ ಈ ನಮ್ಮ ಅಧಿಕಾರಿಗಳು ಏನು ಮಾಡ್ತಾರೋ ಮುಂದಿನ ದಿನದಲ್ಲಿ ಅವ್ರದ್ದೇ ಸರ್ ತೀರ್ಮಾನ ಇದು.
ಸರಿ ಸರ್, ಸಮಾಜ.
ಸರ್, ನಾನು ಎಂಬತ್ತೊಂ ಎಂಬತ್ತೆಂಟು ಎಂಬತ್ತೊಂಬತ್ತು ಕೆಲವು ದಿವ್ಸ ಕೆಲವು ವರ್ಷಗಳಲ್ಲಿ ನಾನು ಬಿ ಟಿ ರಾಜು ಹತ್ರ ಕೆಲಸಕ್ಕೆ ಹೋಗಿದ್ದೆ ಸರ್. ಅವರ ನನಗೆ ಆವಾಗ ತಿಳುವಳಿಕೆ ಕಮ್ಮಿ ಇತ್ತು, ನನಗೆ ತಿಳುವಳಿಕೆ ಕಮ್ಮಿ ಇತ್ತು ರಾಜು ಸರ್ ಹತ್ರ ಹೋಗೋವಾಗ. ಆ ಕಮ್ಮಿಯಲ್ಲಿ ನನಗೆ ಪ್ರೋತ್ಸಾಹ ಮಾಡಿದರು, ಈ ಥರ ಮಾಡಬೇಕು, ಈ ಥರ ನಡವೆಗಳು ಮಾಡಬೇಕು. ನನಗೂ ಒಂದು ಚೂರು ಡ್ರಾಯಿಂಗ್ ಗೊತ್ತು, ಆ ಡ್ರಾಯಿಂಗಲ್ಲಿ ಕೂಡ ಹೆಚ್ಚಾಗಿ ಮಾಡಿಕೊಟ್ರು. ಟೈಪಿಂಗ್ ಗೊತ್ತಿಲ್ಲ, ಟೈಪಿಂಗ್ ಮಾಡಿಸ್ಕೊಟ್ರು. ಒಂದೊಂದು ಕಲೆಯನ್ನು ಒಂದು ಅಪರೂಪಕ್ಕೆ ಮಾಡಿ ಜ್ಞಾನವನ್ನು ಪ್ರೋತ್ಸಾಹಿಸಿದಂತಹ ರಾಜವರು ನನಗೆ ಒಂದು ಇದು ಸರ್, ಅದು ಮಾರ್ಗದರ್ಶಿ.
ಮಾರ್ಗದರ್ಶನ ಆಗಿದೆ.
ಮತ್ತು ಅವರ ತಂದೆ ಈ ಹಿಂದೆ ಅಂದರೆ ಅವ್ರ ತಂದೆ ಆ ಕಾಲದಲ್ಲಿ ಬಡವರನ್ನು, ಎಸ್ ಸಿಗಳನ್ನಾಗಲಿ ಯಾವ ಎಸ್ ಟಿಗಳನ್ನಾಗಲಿ ಬಡವರನ್ನು ಮನೆ ಕರ್ಕೊಂಬಂದು ಈ ಜನನ ಮೇಲೆ ಬರಬೇಕು, ಯಾಕೆ ಇವರು ಈ ಥರ ಇದ್ದಾರಂತಹ ಇದನ್ನು ಮೇಲ್ಗಡೆ ತಂದು ಇವ್ರುಗಳನ್ನ ಮಾಡಬೇಕಂತ ಹೇಳಿ ಆ ಕಾಲದಲ್ಲಿ ಅವರ ತಂದೆಯವರು ಕರ್ಕೊಂಬಂದು ಒಂದು ಊಟ ಹಾಕಿಸಿ, ಒಂದು ಬಟ್ಟೆ ಕೊಡಿಸಿ, ಒಂದು ವಿನಯವನ್ನು ತೋರಿಸಿ ಅಂತಹ ಅವ್ರ ತಂದೆಗೆ ನಾನು ಮನಸ್ಫೂರ್ತವಾಗಿ ಆತ್ಮಗೌರವಿಸ್ತೀನಿ ಸರ್. ನಾನು ಇದೊಂದು ಮಾತು ಹೇಳ್ತೀನಿ sir.
Okay sir, Rajesh.
Yes, I know him, and uh, initially I was his employer, and uh, he was my actually typist initially, office boy. Uh, later on, he learned many things, you know, like the office management and all, and he excelled in everything, whatever he took up. So public life and then public awareness and then social service, these are all his uh, pet subjects and topics that he, we, we used to discuss in our office also. So I'm very, very glad now and very proud of him that he has been doing wonderful work, serving the society this way. So I wish him all the best. Thank you so much.